ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಿಡ್ಡಳ್ಳಿ ಪುನರ್ವಸತಿ ಕೇಂದ್ರದ ಬ್ಯಾಡಗೊಟ್ಟ ಕೇಂದ್ರದಲ್ಲಿ ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ವಹಿಸಿದ್ರು. ಸಾರ್ವಜನಿಕರ ಕುಂದುಕೊರತೆಯನ್ನ ಆಲಿಸಿದ್ರು. ತಾಲೂಕಿನ ವಿವಿಧ ಇಲಾಖೆಗಳಲ್ಲಿ ಸಾರ್ವಜನಿಕರಿಗೆ ಯಾವುದೇ ಕೆಲಸಗಳು ನಿಧಾನಗತಿಯಲ್ಲಿ ಆಗ್ತಾ ಇದ್ದು ಹಾಗೂ ಸಾರ್ವಜನಿಕರು ತಮ್ಮ ಸಮಸ್ಯೆ ಹೇಳಿಕೊಂಡರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳದಲ್ಲಿ ಇದ್ದ ಅಧಿಕಾರಿಗಳಿಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಸಮಸ್ಯೆಗಳನ್ನು ಪರಿಹರಿಸುವಂತೆ ತಿಳಿಸಿದರು. ಕೆಲವು ಅಧಿಕಾರಿಗಳು ಸಭೆಗೆ ಬರದಿರುವ ಕಾರಣ ಅಧಿಕಾರಿಗಳನ್ನು ಭೇಟಿ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದೆಂದರು. ಯಾವುದೇ ಕಚೇರಿಯಲ್ಲಿ ರೈತರು ಹಾಗೂ ಸಾರ್ವಜನಿಕರು ಯಾವುದೇ ಸಮಸ್ಯೆಗಳಿಗೆ ಬಂದರೆ ಅವರಿಗೆ ಆದಷ್ಟು ಬೇಗನೆ ಕೆಲಸಗಳನ್ನು ಮಾಡಿಕೊಡಬೇಕೆಂದು ಸಭೆಯಲ್ಲಿ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು.
ॐ असतो मा सद्गमय तमसो मा
ಸ್ಟೇಟ್ ಗೌರ್ಮೆಂಟ್ ಸ್ವಲ್ಪ ದುಡ್ಡು, ನ್ಯಾಷನಲ್ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಇರೋದ್ರಿಂದ ಅದು ಕಾಮಗಾರಿ. ನಾವು ನನ್ಗೆ ಗೊತ್ತಿರೋ ಪ್ರಕಾರ ಎಷ್ಟೋ ಜನ ಮನೆ ಮುಂದೆ ಬೋರ್ಡ್ ಹಾಕಿ ನಲ್ಲಿ ಹಾಕಿದ್ದೀರಾ, ನೀರಂತೂ ಬರ್ತಾ ಇಲ್ಲ. ನಾನು ಇದು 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 ಇವ್ರ ವಾರ್ಡಲ್ಲಿ ಹೇಳ್ತಾ ಇರ್ಬೋದು, ನಾನು ಇಡೀ ಪಂಚಾಯತಿ ವ್ಯಾಪ್ತದ ವ್ಯವಸ್ಥೆ ನಾನು ಹೇಳ್ತಾ ಇರೋದು. ಜಲ್ ಜೀವನ್ ಮಿಷನ್ ಪ್ರೋಗ್ರೆಸ್ ಎಲ್ಲಿದೆ ಅಂತ ನೀವು ಹೇಳಿ ಈಗ ನನಗೆ.
ಕೆಲವು ಮನೆಗೆ ಇಲ್ಲ.
KB ಅವರೇ, ಮಂಜುನಾಥ್ ಅವರೇ, ಯಾರಿಗೆ ಬರ್ತದೆ? ನಿಮಗೆ ಬರ್ತದೆ, ಇವ್ರಿಗೆ ಬರ್ತದ?
ಹಳೇದು ಮಾಡಿದ್ದಾರೆ ಸರ್, ಅದ್ರಲ್ಲಿ 53 ಮನೆಗಳಿಗೆ ವೈರಿಂಗ್ ಮಾಡಿದ್ದಾರೆ, ಮೀಟ್ರು ಫಿಕ್ಸ್ ಮಾಡಿಲ್ಲ ಸರ್. ಅದು ಸರ್ವೆ ಮಾಡಿ ನಾವು.
ITDP ಇದೆ. ಈಗ ಒಂದ್ ನಿಮಿಷ, ITDP check ಮಾಡ್ಬಿಟ್ಟು ಎಷ್ಟು ಮೀಟರ್ಗಳು ಬೇಕು, ಎಷ್ಟು ಎಕ್ಸ್ಟ್ರಾ ಬೇಕು ಅಂತ ನೀವು ಸೇರಿಸ್ಕೊಳ್ಳೋದು.
ಶಾಸಕರಿಗೆ ಮೊದಲಿಗೆ ನಮಸ್ಕಾರಗಳು. ನಾವು ಕೂಡಿಗೆ ಪಂಚಾಯತಿ ಮಲೆನಳ್ಳಿ ವ್ಯಾಪ್ತಿ. ನಮ್ಮ ಹೆಸರು ವಸಂತ್ ಅಂತ ಹೇಳಿ. ನಮಗೆ ಬಹುದಿನಗಳ ಬೇಡಿಕೆ ಅಂದರೆ ನಮ್ಮ ಏರಿಯಾದೊಂದು ಸಮುದಾಯ ಭವನ ಆಗಬೇಕು ಅಂತ ಹೇಳಿ ಸ್ಥಳೀಯ ಸದಸ್ಯರ ಒಂದು ಸಾರ್ವಜನಿಕರ ಇದಾಗಿರ್ತದೆ. ಅದಕ್ಕೆ ನಾವು ಸುಮಾರು.
ಎಷ್ಟು ಜಾಗ ಟೋಟಲ್ ಆಗಿ ಈ ಪಂಚಾಯತಿ ವ್ಯಾಪ್ತದಲ್ಲಿ ಹೌಸಿಂಗಿಗೆ ಅನುಕೂಲ ಆಗುತ್ತಂತ ಒಂದು ಪಟ್ಟಿ ಮಾಡ್ಕೊಳ್ಳಿ. ಆಮೇಲೆ ಸರ್ವೆ ಮುಖಾಂತರ ಫಾರೆಸ್ಟ್ ಅಲ್ಲಿ ಬರ್ತದೋ, ನಿಮ್ಗೆ ಬರ್ತದೋ, ರೆವಿನ್ಯೂ ಬರ್ತದೋ, ಬೇರೆ ಬರ್ತದೋ, ಬ್ಯಾಡ್ಗೊಟ್ಟ ಅಂತ ಹೇಳ್ತಾವ್ರೆ, ಹುದ್ಗೂರಲ್ಲಿ 4 ಎಕರೆ ಹೇಳ್ತಾವ್ರೆ, ಅದು ಒಂಚೂರು ಮಾಡಿ. ನನ್ಗೆ ಗೊತ್ತಿರಂಗೆ 250 ಸೈಟ್ ಬೇಕು ಅಂತಂದ್ರೆ 10 ಎಕರೆ ಬೇಕು.
ಸರ್, ಸ್ಯಾಂಕ್ಷನ್ ಅಮೌಂಟು
ಮಾಹಿತಿ ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡು ಹೇಳಿ ಅಂತಾನೆ ಹೇಳಿ, ನನಗೇನು ಬೇಜಾರೇನಿಲ್ಲ, ಎಲ್ಲರೂ ಗೊತ್ತು ಅಂತ ಹೇಳಕ್ಕಾಗೋದಿಲ್ಲ.
ಆಯ್ತು ಸರ್, ಆಯ್ತು, ತಿಳ್ಕೊಂಡು. ಹಾಂ.
ನನಗೆ ಮಾಹಿತಿ ಕ್ಲೀನಾಗಿ ಕೊಡಿ. ಕೆಲವು ಕಡೆಯಲ್ಲಿ ನನಗೆ ಗೊತ್ತಿರೋ ಮಾಹಿತಿಲಿ ಪಂಚಾಯತಿಗಳಲ್ಲೇ ಕೆಲವು ಇದನ್ನ ಕ್ಯಾನ್ಸಲೇ ಮಾಡೋರು, ಏನು ಸ್ಕೀಮೇ ಬೇಡ ಅಂತಂದವ್ರೆ.
ಹೌದು, ಸ್ಕೀಮ್ನೇ ಕ್ಯಾನ್ಸಲ್.
ಅದಕ್ಕೋಸ್ಕರ ನನ್ನ ಅಭಿಪ್ರಾಯ, ನೀವು ಯಾವ ಕಾರಣಕ್ಕೂ ಕ್ಯಾನ್ಸಲ್ ಮಾಡಿದ್ರು ಇಲ್ವೋ ಅಂತ ನನ್ಗೆ ಗೊತ್ತಿಲ್ಲ. ಒಂದು ಹಾಗೆ ಇದೆ ಈಗ ಇರೋ ಪಿಟ್ಟಿದೆಯಲ್ಲ, ಪಿಟ್ಟು ಕ್ಲೀನ್ ಮಾಡಿ ಎಷ್ಟು ದಿವಸ ಆಯ್ತು?
ಸರ್, ಅವಾಗ ಅವಾಗ ಬ್ಲಾಕ್ ಆಗ್ತಾ ಇರ್ತದೆ, ಅವಾಗ ಅವಾಗ ಕ್ಲೀನ್ ಮಾಡ್ತಾ ಇರ್ತಾರೆ.
ಅಲ್ಲ, ಎಷ್ಟಿಗೆ ಟೈಮ್ ತಗೊಂಡಿದ್ರೆ? ಎಷ್ಟು ಒಂದು ಚೋಕಿಂಗ್ ಪಿಟ್ನ ಆ ಎಕ್ಸಿಬಿಷನ್ ಮಾಡಿದ್ರೆ ತಹಸೀಲ್ದಾರ್ ಅವ್ರಿಗೆ ಏನ್ ಕೊಡಿ, RTCದು ಅದೇನೇನು ಇದು ಕೊಟ್ಟು ಕೊಡಿ.
ಪ್ರಪೋಸಲ್ ಕೊಡು.
ಅವ್ರ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇಲ್ಲ DC ಇಂದ ತಿದ್ದುಪಡಿ ಮಾಡ್ಕೊಂಡು ಕಳ್ಸ್ಬೇಕು ಅಂದ್ರೆ ಅದು ಮಾಡಿಸ್ಕೊಡ್ತಾರೆ.
ಹಾಂ.
ನನ್ಗೆ ಗೊತ್ತಿರಂಗೆ 250 ಸೈಟ್ಗೆ ಬೇಕು ಅಂತಂದ್ರೆ 10 ಎಕರೆ ಬೇಕೇ ಬೇಕು. 10 ಎಕರೆ ಬರೀ ನಿಮ್ ನಾನು ಪಂಚಾಯತಿ ವ್ಯಾಪ್ತದಲ್ಲಿ ಹೇಳ್ತಾ ಇರೋದು, ಒಂದ್ ಊರಲ್ಲಿ ಹೇಳ್ತಾ ಇಲ್ಲ. ಆ ಪಂಚಾಯತಿ ವ್ಯಾಪ್ತದಲ್ಲಿ 10 ಎಕರೆ, ಒಂದ್ 2 ಎಕರೆ ಈ ಕಡೆ ಇರ್ಬೋದು, 4 ಎಕರೆ ಇರ್ಬೋದು, 3 ಎಕರೆ ಹಿಂಗಿರ್ಬೋದು. 10 ಎಕರೆ ಬಂದ್ರೆ 25 ಸೈಟ್ ಪರ್ ಎಕರೆ.
ಒಂದೇ ಸರ್, ಸರ್ ಕೆಲಸ ಮಾಡೋದು ಬೇಡ ಅಂತ ಸರ್ ನಮ್ಮ ಪ್ರಶ್ನೆ. ಕೆಲಸ ಮಾಡೋದು ಬೇಡ ಅಂತ 3 ವರ್ಷದಿಂದ 1.5 ಸಂಬಳ.
ಇರಮ್ಮ ಒಂದ್ ನಿಮಿಷ, ಸುಮ್ನಿರಪ್ಪ ಚಿದಣ್ಣ, ನೀವು ಬರೀ ನಿಮ್ದೇ ಆಯ್ತಾ ಇದೀನಿ. ಸುನೀಲ್ ಸುಮ್ನಿರು. ಏ ಮೇಡಮ್, ಇವ್ರನ್ನ ಸಂಬಳ ತಗೊಳಕ್ಕೆ ಜವಾಬ್ದಾರಿ ತಗೊಂಡ್ ಮಾಡ್ಸಿ.
ಬಾತ್ರೂಮ್ ಇಲ್ಲ ನಮಗೆ. ನಾನು 80ನೇ ಇಸ್ವಿಯಲ್ಲಿ ಒಂದು ಮನೆ ಕಟ್ಟಿದ್ದು, 1 ರೂಪಾಯಿ ಸಾಲ ಅಂತೂ ತಗೊಂಡಿಲ್ಲ, ಬ್ಯಾಂಕಲ್ಲೂ ತಗೊಂಡಿಲ್ಲ, ಯಾವುದು ತಗೊಂಡಿಲ್ಲ ಸರ್ ನಾನು. ಅಯ್ಯೋ, ಅರ್ಜಿ ಬರ್ದಿತ್ತು ನಮ್ಗೆ ಏನಿಲ್ಲ, ನನಗೆ ಕರೆಂಟು ಒಂದು ಬಾತ್ರೂಮ್ ಬೇಕಷ್ಟೇ. ನಾನಂತೂ 1 ರೂಪಾಯಿ ಸಾಲ ತಗೊಂಡಿಲ್ಲ.
ಎಲ್ಲಿ ಮನೆಯವ?
ಬ್ಯಾಡ್ಗೊಟ್ಟ.
ಇದ್ರೊಳಗೇನೆ
ಇದ್ರೊಳಗೆ ಇಲ್ಲ ಅಲ್ಲ ಅಲ್ಲ, ಅಲ್ಲಿ ಆ ಕಡೆ ಹಳೆ ಹಳೆ 80ನೇ ಇಸ್ವಿಯಲ್ಲಿ ನಾನು ಮನೆ ತಗೊಂಡಿರೋದು.
ಸೈಡ್ಗೆ.
ಕರೆಂಟ್ ಇಲ್ಲ ನನಗೆ.
ಪ್ರಪೋಸಲ್ ಎಕ್ಸ್ಟ್ರಾ ಕಳಿಸಿ, ಎಲ್ಲೆಲ್ಲಿ ರಿಪೇರಿ ಮಾಡಿಸ್ಬೇಕು ಅನ್ನೋ ಒಂದು ಎಕ್ಸ್ಟ್ರಾ ಪ್ರಪೋಸಲ್ ಕಳಿಸಿ ಮಾಡಿ.
ಸರ್ ಸರಿ ಸರಿ ಆಯ್ತು.
ಫಸ್ಟ್ ಅದನ್ನ ಸರ್ವೆ ಮಾಡಿ, ಅರ್ಥ ಆಯ್ತಲ್ಲ?
ಮಳೆಗಾಲದಲ್ಲಿ ಹಂಚಿಂದ ನೀರು ಬೀಳ್ತಾ ಇದೆ ಸರ್.
ಅಲ್ಲ, ಅದನ್ನೇ ನೋಡಬೇಕು.
ಹ್ಞೂ ಸರ್, ನೀರು ಬಿದ್ದು ಅಲ್ಲಿ ಕೆಲವೊಂದು ಕಡೆ.
ಯಾಕಂದ್ರೆ ನಾನು ಹೇಳ್ತೀನಿ, ಈಗ ಒಳ್ಳೆ ಜಾಗ ಸಿಕ್ಕಿ ಮನೆನೂ ಕಟ್ಟಿದ್ದೀರಾ, ಅದನ್ನ it has to be permanent structure.
ಹೌದು ಸರ್. S.
ಆಮೇಲೆ ಮನೆ ಕಟ್ಟಿದಾಗ ನಾವು ಯಾರಾದ್ರೂ ನಾವಂತೂ ಮನೆ ಕಟ್ಟಿದ್ರೆ ಈ ನಮ್ಮ ಲೈಫ್ ಟೈಮಿಗೆ ಮನೆ ಕಟ್ಟಬೇಕು ಅಂತ ಆಸೆ.
ಹೌದು.
ಟೆಂಪ್ರರಿ ಮನೆ ಯಾರು ಕಟ್ಟೋದಿಲ್ವಲ್ಲ ಈಗ, ಅರ್ಥ ಆಯ್ತಲ್ಲ?
ಹಾಂ,
ಅದೆಲ್ಲೆಲ್ಲಿದೆ ಒಂದು ಸರ್ವೆ ಮಾಡಿಬಿಟ್ಟು ಯಾವ್ಯಾವ್ದು ರಿಪೇರಿಗೆ ಎಷ್ಟಿದೆ ಅಂತ ಒಂದು ಎಸ್ಟಿಮೇಟ್ ಮಾಡಿಕೊಡಿ ಸರ್ಕಾರದ ವತಿಯಿಂದ.
ಸರಿ, ಓಕೆ.
ನೆಕ್ಸ್ಟ್.
ಕೂಡಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕೆಟಿ ಗಿರೀಶ್ ಕುಮಾರ್, ಉಪಾಧ್ಯಕ್ಷೆ ಜಯಶ್ರೀ, ಸದಸ್ಯರಾದ TP Hameed, Arun Rao, Ananth, Shivakumar, Chandru, HS Ravi, Mohini, Ratnamma ಹಾಗೂ ಕೂಡಿಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜುಳಾ, ಕಾರ್ಯದರ್ಶಿ ಪುನೀತ್, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು, ಗ್ರಾಮಸ್ಥರು ಈ ಸಂದರ್ಭ ಪಾಲ್ಗೊಂಡಿದ್ದರು.